ರೇಣುಕಾಸ್ವಾಮಿ ಹತ್ಯೆ ಪ್ರಕರಣವನ್ನ ಪೊಲೀಸರು ಗಂಭೀರವಾಗಿ ಪರಿಗಣಿಸಿದ್ದಾರೆ. ಆರೋಪಿಗಳನ್ನ ಮತ್ತೆ 5 ದಿನ ಕಸ್ಟಡಿಗೆ ಪಡೆದಿರುವಂತಹ ಪೊಲೀಸರು ಸಾಕ್ಷ್ಯ ಕಲೆ ಹಾಕುವುದಕ್ಕೆ ಮುಂದಾಗಿದ್ದಾರೆ. ಹೀಗಾಗಿ ನಿನ್ನೆ ಚಿತ್ರದುರ್ಗ, ಬೆಂಗಳೂರಿನಲ್ಲಿ ಸ್ಥಳ ಮಹಜರು ಮಾಡಲಾಯಿತು.
ರಕ್ತ ಹರಿಸಿದ್ದೇವೆ ಅನ್ನೋ ನೋವಿಲ್ಲ, ವ್ಯಕ್ತಿಯನ್ನ ಕೊಂದಿದ್ದೇವೆ ಅನ್ನೋ ಕಿಂಚಿತ್ತೂ ಕನಿಕರವಿಲ್ಲ. ಅಂದರ್ ಆಗಿರೋದು ಮರ್ಡರ್ ಕೇಸ್ನಲ್ಲಾದ್ರೂ ಘನಂದಾರಿ ಕೆಲಸ ಮಾಡಿದವರಂತೆ ಹೇಗೆ ಕಿಲಕಿಲ ಅಂತಿದ್ದಾರೆ ನೋಡಿ. A1 ಆರೋಪಿ Pavithra Gowda ಮನೆಯಲ್ಲಿ ಮಹಜರು. 3 ಗಂಟೆ ತಲಾಶ್, ಬಟ್ಟೆ, ಶೂ, ವಸ್ತುಗಳು ವಶಕ್ಕೆ. ದರ್ಶನ್ ಗೆಳತಿ ಪವಿತ್ರ ಗೌಡರನ್ನ ನಿನ್ನೆ ಆಕೆ ಮನೆಗೆ ಕರೆದೊಯ್ದು ಸ್ಥಳ ಮಹಜರು ಮಾಡಿದ್ರು. ಕೇಸ್ನಲ್ಲಿ A3 ಆರೋಪಿ ಆಗಿರೋ ಪವನ್ ಕೂಡ Pavithra Gowda ಮನೆ ಆವರಣದಲ್ಲಿನ ಮನೆಯಲ್ಲೇ ವಾಸವಾಗಿದ್ದಾನೆ. ಹೀಗಾಗಿ ಇಬ್ಬರನ್ನ ಕರೆತಂದಿದ್ದ ಪೊಲೀಸರು 3 ಗಂಟೆ ತಲಾಶ್ ನಡೆಸಿದ್ರು. ಕೊಲೆ ದಿನ ಪವಿತ್ರ ಬಳಸ್ತಿದ್ದ ಶೂ, ಬಟ್ಟೆಗಳು ಜೊತೆಗೆ ಕೆಲ ವಸ್ತುಗಳನ್ನ ಜಪ್ತಿ ಮಾಡಲಾಗಿದೆ.
ಸುರೇಶ್ ಬಾಬು ಸಮಗ್ರ ಕೃಷಿ ಮಾಡಿ 365 ದಿನವೂ ಆದಾಯ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಕೋರ್ಟ್ನಲ್ಲಿ ಕಣ್ಣೀರು, ಮನೆ ಮುಂದೆ ಕಿಲಕಿಲ ನಗು. ನಿನ್ನೆ ಮೊನ್ನೆಯೆಲ್ಲ ವಿಲವಿಲ ಅಂತ ಒದ್ದಾಡಿ ಕಣ್ಣೀರು ಹಾಕಿದ್ದ ಪವಿತ್ರ ನಿನ್ನೆ ಮನೆ ಮುಂದೆ ಕಿಲಕಿಲ ಅಂತ ನಗುತ್ತಲೇ ಎಂಟ್ರಿ ಆಗಿದ್ಲು. ಪವನ್ ಕೂಡ ಒಂದಿಷ್ಟು ಪಶ್ಚಾತ್ತಾಪವೇ ಇಲ್ಲದೆ ಹಲ್ಲು ಕಿಸಿಯುತ್ತಾ ಸಾಗಿದ್ದ. Pavithra Gowda 777 ಏನಿದರ ರಹಸ್ಯ? ಈ ಮಧ್ಯೆ Pavithra Gowda ಕುರಿತು ಸೀಕ್ರೆಟ್ ಒಂದು ರಿವೀಲ್ ಆಗಿದೆ. Pavithra Gowda ಇನ್ಸ್ಟಾಗ್ರಾಮ್ ಅಕೌಂಟ್ನಲ್ಲೂ 777 ಇದೆ. ಕಾರ್ ನಂಬರ್ ಕೂಡ 777 ಇದೆ. ಈ 777 ರಹಸ್ಯ ಏನಂದ್ರೆ, ದರ್ಶನ್ ಬರ್ತ್ಡೇ ಡೇಟ್ 1977, ಹಾಗೆ ದರ್ಶನ್ ಹುಟ್ಟಿದ ದಿನಾಂಕ 16. 6 + 1 ಕೂಡಿದ್ರೆ 7 ಆಗುತ್ತೆ. ಹೀಗಾಗಿ Pavithra Gowda ಸಂಖ್ಯೆ 7 ಲಕ್ಕಿ ನಂಬರ್ ಅಂದುಕೊಂಡಿದ್ದಂತೆ. ಇನ್ನು ಕೊಲೆ ಕೇಸ್ನ ಮತ್ತಿಬ್ಬರು ಆರೋಪಿಗಳಾದ ವಿನಯ್ ಹಾಗೂ ನಿಖಿಲ್ರನ್ನ ಅವರವರ ಮನೆಗಳಿಗೆ ಕರೆದೊಯ್ದು ಪೊಲೀಸರು ಮಹಜರು ನಡೆಸಿದ್ದಾರೆ. ಸ್ಟೋನಿ ಬ್ರೂಕ್ ರೆಸ್ಟೋರೆಂಟ್ನ ಮಾಲೀಕ ವಿನಯ್ ಹಲ್ಲೆ ವೇಳೆ ಪ್ರಮುಖ ಪಾತ್ರ ವಹಿಸಿದ್ದ. ಚಿತ್ರದುರ್ಗದಲ್ಲಿ A4 ಆರೋಪಿ Raghavendra, A6 Jagadish, A7 Anukumar, A8 ರವಿಯನ್ನ ಕರೆದೊಯ್ದು ನಿನ್ನೆ ಮಹಜರು ಮಾಡಲಾಗಿದೆ. ಐನಳ್ಳಿ ಕುರುಬರಹಟ್ಟಿಯ ರವಿ ಮನೆಯಲ್ಲಿ ಪೊಲೀಸರು ಪರಿಶೀಲನೆ ನಡೆಸಿದ್ರು. A8 ರವಿಶಂಕರ್ಗೆ ಸೇರಿದ ಕಾರು ಜಪ್ತಿ ಮಾಡಲಾಗಿದೆ. ಜೂನ್ 8ರಂದು ರೇಣುಕಾಸ್ವಾಮಿ ಕಿಡ್ನಾಪ್ಗೆ ಇದೇ ಕಾರನ್ನ ಬಳಸಲಾಗಿತ್ತು. A6 Jagadish ಮನೆಯಲ್ಲಿ ಡಿ ಗ್ಯಾಂಗ್ನಿಂದ 5 ಲಕ್ಷ ಹಣ ಪಡೆದ ಮಾಹಿತಿ ಹಿನ್ನೆಲೆ ಮಹಜರು ನಡೆಸಲಾಯಿತು. ಅಪಹರಣದ ವೇಳೆ ಬಳಸಿದ್ದ ಆಟೋ ವಶಕ್ಕೆ ಪಡೆಯಲಾಯಿತು.
ತೊಟ್ಟಿದ್ದ ಬಟ್ಟೆಗಳಿಂದಲೇ ದರ್ಶನ್ಗೆ ಸಂಕಷ್ಟ. ಆರ್ಆರ್ ನಗರದಲ್ಲಿರೋ ದರ್ಶನ್ ಮನೆಗೆ ಮಧ್ಯರಾತ್ರಿ ದರ್ಶನ್ ಕರೆದೊಯ್ದು ಸ್ಥಳ ಮಹಜರು ಮಾಡಿದ್ದ ಪೊಲೀಸರು ಕೊಲೆ ದಿನ ದರ್ಶನ್ ಬಳಸಿದ್ದ ಬಟ್ಟೆ, ಶೂ, ಒಳ ಉಡುಪು ಸೇರಿದಂತೆ ಹಲವು ವಸ್ತುಗಳನ್ನ ವಶಕ್ಕೆ ಪಡೆದಿದ್ರು. ಇವೇ ವಸ್ತುಗಳನ್ನ ಎಫ್ಎಸ್ಎಲ್ ಟೀಮ್ ಪರೀಕ್ಷೆ ಮಾಡಲಿದೆ.
ನಾಳೆ ಡಾಕ್ಟರ್ ಯಾರು ಪೋಸ್ಟ್ ಮಾರ್ಟಮ್ ಮಾಡಿದ್ದಾರೆ, ಅವರಿಗೆ ಗಾಯಗಳು ಯಾವ್ಯಾವ್ದು ರೀತಿನಲ್ಲಿ ಆಗಿದೆ, ಅದು ಯಾವ್ಯಾವ ವಸ್ತುಗಳಿಂದ ಆಗಿರ್ಬೋದು ಅಂತ ಒಂದು ಒಪಿನಿಯನ್ ಪೊಲೀಸ್ ತಗೊಳ್ಳೇಬೇಕಾಗತ್ತೆ. ಆ 34 ಗಾಯಗಳಲ್ಲಿ ಬೆಲ್ಟಿಂದ ಆಗಿರ್ತಕ್ಕಂಥ ಗಾಯಗಳು ಎಷ್ಟು, ಸುಟ್ಟಿರೋ ಗಾಯಗಳು ಎಷ್ಟು, ಆ ಸುಟ್ಟಿರೋದಕ್ಕೆ ಗಾಯಗಳಿಗೆ ಏನೇನು ವಸ್ತು ಉಪಯೋಗಿದ್ದಾರೆ ಅದನ್ನು ತೋರಿಸ್ತಾರೆ. ಪ್ಲಸ್ ಈ ಚಪ್ಪಲಿಂದ ಹೊಡೆದಾಗ ಏನಾದ್ರು ಅದರಿಂದ ಏನಾದ್ರು ಗಾಯ ಆಗಿದೆಯೋ ಇಲ್ವೋ, ಆದ್ರೂ ಯಾವ ರೀತಿ ಗಾಯ, this are all further line of investigation and expert opinion. ಇದನ್ನ ನಾವು ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಬೇಕಾಗ್ತದೆ.
ಕೊಲೆ ವೇಳೆ ಬಳಸಿದ್ದ ಬಟ್ಟೆಗಳನ್ನ ಮೈಸೂರಲ್ಲಿ ಬಿಸಾಡಿದ್ದಾರೆ ಎನ್ನಲಾಗಿದೆ. ಹೀಗಾಗಿ ಇಂದು ಅಥವಾ ನಾಳೆ ಮೈಸೂರಲ್ಲಿ ಸ್ಥಳ ಮಹಜರು ನಡೆಸಲಾಗುತ್ತೆ. ಜಗದೀಶ್, TV9, Bengaluru.